ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ನಾನು ಅನ್ಕೋತೀನಿ ರೀ. ಇವತ್ತಿನ ಒಂದು ವಿಡಿಯೋ ವಿಶೇಷ ಏನಂದ್ರೆ, ಇದು ನನ್ನ ಸ್ವಂತ ಕತೆ ಅಲ್ರಿ. ಇದು ಬಂದು ಒಂದು ಕಾದಂಬರಿ ಆಧಾರಿತ ಕತೆ ಆಗ್ಯದ್ರಿ. ನಾವೊಂದು ಕಾದಂಬರಿ ಓದಿದ್ದ, ಗುಂಡನ ಮದುವೆ ಅಂತ ಹೇಳಿ. ಆ ಕಾದಂಬರಿ ಏನಂದ್ರೆ ಒಂದು ಹಾಸ್ಯ ಕಾದಂಬರಿ ಆಗಿತ್ತು. ಅದ್ರದ್ದು ನಾ ವಿಡಿಯೋ ಮಾಡ್ಲತ್ತೀನಿ ರೀ. ಹಾಗಾಗಿ ಇದು ಒಂದು ಹಾಸ್ಯದ ಭರಿತ ವಿಡಿಯೋ ಆಗಿರ್ತದೆ ಮತ್ತು ಕೌಟುಂಬಿಕ ವಿಡಿಯೋನೂ ಆಗಿರ್ತದೆ. ನೋಡ್ರಿ, ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಹಂಗೆ ಇನ್ನೊಂದು ವಿಷಯ ಏನಂದ್ರೆ, ಈ ಒಂದು ವಿಡಿಯೋದಾಗ ಬರೋಂಥ ಎಲ್ಲ ಪಾತ್ರಗಳು ಕೇವಲ ಕಾಲ್ಪನಿಕ ಆಗಿರ್ತದೆ ಅಷ್ಟೇ ಹೊರತು ಯಾರನ್ನೂ ಉದ್ದೇಶಪೂರ್ವಕವಾಗಿ ನಾನಿಲ್ಲಿ ವಿಡಿಯೋ ಮಾಡ್ತಾ ಇಲ್ಲ. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ವಿಡಿಯೋ ನೋಡ್ರಿ, ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮಾಡಿರಿ ಮತ್ತು ಏನು ಅನಿಸ್ತು ಅಂತ ಹೇಳ್ರಿ. ಆಫೀಸ್ಗೆ ಹೋಗಬೇಕು, ಟೈಮ್ ಆಗ್ಯದ. ಈ ಅವ್ವ ನೋಡಿದ್ರೆ ಎಲ್ಲದಕ್ಕೂ ತಡ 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 ಮಾಡಿಬಿಡ್ತಾಳೆ. ಶೂ ಹಾಕೊಳ್ಳೋದ್ರಾಗ ತಡ ಆಗ್ಬಿಡ್ತದೆ. ಈಗ ಬಡ ಬಡ ಹೋಗ್ಬೇಕು, ಆಫೀಸ್ದಾಗ ಕೆಲಸ ಭಾಳ ಅದ. ಎಷ್ಟು ಬಟ್ಟೆ ಒಣಗಾಕಿ ಬಂದಂದ್ರೆ ಆಗೋತದ ಕೆಲಸ. ಮತ್ತೇನಾತಂದ್ರೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಲಕ್ಕ ಚಲೋ ಆಗ್ತದೆ. ಬಿಸಿಲು ಬೇರೆ ಅದ, ಸುಮ್ ಜಲ್ದಿ ಜಲ್ದಿ ಬಟ್ಟೆ ಒಣಗ್ತಾವ. ಅಂದಂಗೆ ಏನೋ ಮರ್ತು ಹೋದ್ನಲ್ಲ. ಹಾಂ, ಅಯ್ಯೋ, ಗುಂಡುಗ ಹೇಳದೆ ಮರ್ತು ಹೋದೆ. ಗುಂಡು, ಗುಂಡು, ಏ ಅಪ್ಪ ಗುಂಡು, ಜರ ತಡಿ, ಬರ್ತೀನಿ ತಡಿ. ಮತ್ತೆ ಏನು ಶುರು ಆತ್ವಾ ನಮ್ಮ ಒಂದು? ಅಪ್ಪ ಗುಂಡು, ಜರ ನಿಂದ್ರ, ಹೋಗ್ಬೇಡ, ಬರ್ತೀನಿ ತಡಿ. ಆತ್ ಬೇ, ಜಲ್ದಿ ಬಾ, ಜಲ್ದಿ ಬಾ, ನಂಗೆ ಟೈಮ್ ಆಗತ್ ಬಾ ಈಗ. ಆತಾ, ತಡಿ ತಡಿ, ಬಟ್ಟೆ ಇಟ್ಟು ಬರ್ತೀನಿ ತಡಿ. ಬಟ್ಟೆ ಆಮೇಲೆ ಒಣಗಾಕಿದ್ರಾಯ್ತು. ಮತ್ತೆ ಇವ ಹೋದ್ನಂದ್ರ ಮತ್ತೆ ನನ್ನ ಹೇಳದ ನೆನಪು ಹೋಗ್ತೈತಿ. ಏನ್ ಬೇವ, ಜಲ್ದಿ ಹೇಳು, ಟೈಮ್ ಆಕೈತಿ ನನಗೆ. ಈಗ ಆಲ್ರೆಡಿ ಟೈಮ್ ಆಗಿ ಹೋಗ್ಯದ. ನೀ ನೋಡಿದ್ರೆ ಬೆಳಿಗ್ಗೆ ಟಿಫನ್ಗೂ ಲೇಟ್ ಮಾಡ್ದಿ, ಹಂಗಾಗಿ ಟೈಮ್ ಆಗ್ಯದ. ಏನು ಹೇಳು. ಏ ಅಪ್ಪ ಗುಂಡು, ಏನಿಲ್ಲ, ಈ ಆಯ್ತಾರ ನೀ ಸ್ವಲ್ಪ ಇದು ಇರ್ತೇನು, ಕೆಲಸ ಅದ ಏನಾರ? ಆಯ್ತಾರ ಆಯ್ತಾರ ಕೆಲಸ ಇಲ್ಲ ಬಿಡು. ಯಾಕ? ಏನಿಲ್ಲ ಗುಂಡು, ಅದ ಸುಧಾಮಣಿ ಹೇಳಾಳ, ಏನ ಅವ್ರ ಅಕ್ಕನ ಮಗಳಾಳತ್ತ, ಅದಕ್ಕೆ ಹೆಣ್ಣು ನೋಡಕ್ಕೆ ಹೋಗಮತ್ತ. ಮತ್ತು ಅದಕ್ಕೆ ಮತ್ತು ಆಫೀಸ್ಗೆ ಹೋಗ್ಬೇಡ ನೋಡು, ಆಯ್ತಾರ ಏನು ಕೆಲಸ ಇಲ್ಲಲ್ಲ, ಹಾಂ, ರಜೆ ಹಾಕು ಆಯ್ತಾ ಆಫೀಸ್ಗೆ. ಮತ್ತು ಎಲ್ಲೂ ಏನೂ ಕೆಲಸ ಇಟ್ಕೋಬೇಡ, ಆಯ್ತಾರ ದಿನ ಹೋಗಮ್ರತ್ತ. ಹಾಂ. ಏ ಯವ್ವ, ಮತ್ತೆ ಹೆಣ್ಣು ನೋಡಕ್ಕೆ ಹೋಗೋದು? ಏ ಯವ್ವ, ನಂಗರ ಸಾಕಾಗ್ಯದ ಬಿಡವ್ವ. ಅಲ್ಲ, ಆಲ್ರೆಡಿ ಇವಾಗ ಒಂದು 150 ಹೆಣ್ಣು ನೋಡೀನಿ. ಹಾಂ, ಅಲ್ಲ, ನನಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗಾಗಿಲ್ಲ. ಮತ್ತೇನದಂದ್ರೆ ಸುಮ್ಮನೆ ಹೆಣ್ಣು ನೋಡಕ್ಕೆ ಹೋಗೋದು ಬರೋದು ಯಾಕೆ ಬಿಡವ? ಹಾಂ, ಅದಕ್ಕೆ ಬ್ಯಾಡ ಅನಿಸ್ತದ ಬಿಡ್ಬೆ. ಏ ಅಪ್ಪ ಗುಂಡು, ಹಂಗೆ ಅನ್ಬೇಡ. ಹೆಣ್ಣು ಇದು ಹುಡುಗಿ ಭಾಳ ಚಲೋ ಆಳತ್ತ, ನೀನು ಓದ್ಕೊಂಡಾಳತ್ತ, ನೀ ಹೇಳ್ದಂಗೆ ಡಿಗ್ರಿ ಮುಗ್ಸಾಳತ್ತ, ಹಾಂ, ಚಂದ ಆಳತ್ತ. ಮತ್ತು ಥರ ಏನೋ ನೀ ಅದೇನೋ ಹೇಳ್ತಲ್ಲಪ್ಪ, ಮೂರು ಭಾಷೆ ಮಾತಾಡೋದು, ಮೂರು ಭಾಷೆ ಮಾತಾಡ್ತಾಳತ್ತ, ಮತ್ತು ಇಂಗ್ಲೀಷು ಚಂದ ಮಾತಾಡ್ತಾಳತ್ತ ನೀನು ಕೂಡಿ ಅದಕ್ಕೆ. ಹಾಂ, ಏ ಏನು ಬಿಡಬೇವ, ಎಲ್ಲ ಹಿಂಗೆ ಹೇಳ್ತಾರ, ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಗೋದು. ಹ್ಞೂ, ಅಂದಂಗೆ ಹೆಂಗಾಳತ್ತ ಮತ್ತೆ ಹುಡುಗಿ? ಏ ಕೋಡಿ, ಹುಡುಗಿ ಕೇಳ್ತಿಯಲ್ಲ, ಹಾಂ, ಹುಡುಗಿ ಮುಟ್ಟಿದ್ರ ಕೈ ತೊಳ್ಕೊಬೇಕು, ಹಂಗೆ ಹಂಗಾಳತ್ ನೋಡು. ಹಾಂ, ಹುಡುಗಿ ಮುಟ್ಟಿದ್ರೆ ಕೈ ತೊಳ್ಕೊಬೇಕಾ? ಅಂದ್ರೆ ಏನು ರೋಗದ ಬೇ ಆಕಿಗೆ? ಏ ಥೋ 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 ಥೋ, ಅಲ್ಲ ಅಲ್ಲ ಅಪ್ಪ, ಅಲ್ಲ ಅಲ್ಲ ಅಲ್ಲ, ಹುಡುಗಿನ ಮುಟ್ಟಬೇಕಂದ್ರ ಕೈ ತೊಳ್ಕೊಂಡು ಮುಟ್ಟಬೇಕತ್ತ. ಅಟ್ಟು ಚಂದ ಆಳತ್ತ ಹುಡುಗಿ. ಹಾಂ, ಭಾರಿ ಅಂದ್ರೆ ಭಾರಿ ಚಂದ ಆಳತ್ತ. ಅದ ಸುಧಾಮಣಿಯವ್ರ ಅಕ್ಕಳಲ್ಲ, ಅವ್ರ ಅಕ್ಕನ ಮಗಳತ್ತ. ಹ್ಞೂ, ಚಂದ ಆಳತ್ತ, ಓದಾಳತ್ತ, ಮತ್ತು ನೌಕರಿನೂ ಮಾಡ್ತಾಳತ್ತ ಅದಕ್ಕೆ. ಹ್ಞೂ, ಏನು ಬಿಡುವೆ, ಎಲ್ಲ ಹಾಗೆ ಹೇಳ್ತಾರೆ, ಹೋಗಿ ನೋಡ್ದಾಗ ಗೊತ್ತಾಗದ್ ಬಿಡು. ಹ್ಞೂ, ಆತ್ ತಗೋ, ಮತ್ತೆ ಹೋಗ, ಮತ್ತೆ ಇಟ್ಟು ಹೇಳಕತ್ತಿ ಮತ್ತೆ. ಹ್ಞೂ, ಹೋಗಮ್ ತಗೋ. ಹ್ಞೂ, ಮತ್ತೆ ನನಗೆ ಪಾಸ್ ಆಗಲಿಲ್ಲ ಅಂದ್ರೆ ಮತ್ತೆ ಜೋರಿ ಮಾಡೋದಿಲ್ಲ ನಾ ಈಗ ಹೇಳ್ತೀನಿ ಮತ್ತೆ. ಅಯ್ಯ, ಇಲ್ಲ ಇಲ್ಲ ಇಲ್ಲಪ್ಪ, ಇಲ್ಲ ಇಲ್ಲ, ನಿನಗೆಲ್ಲ ಜೋರಿ ಮಾಡಿ. ಅಲ್ಲ, ಈಗ 150 ಹುಡುಗಿಯರು ನೋಡೀವಿ, ಒಂದೇ ಕರನ ಜೋರಿ ಮಾಡಿ ನೀ ನಿನಗೆ ಹೇಳು.
ಹ್ಞೂ, ಅದು ಕರೆ ಬಿಡು. ಮತ್ತು ಅದಕ್ಕಲ್ಲ ನಾನು, ನೀ ಎಲ್ಲೆಲ್ಲಿ ಕರಿತಲ್ಲ ಎಲ್ಲ ಬರ್ತೀನಲ್ಲ ಬತ್ತ. ಹ್ಞೂ, ಆತೋ ಮತ್ತೆ ಹೋಗಮಂತ. ಆಯ್ತಾರಿಲ್ಲ? ಹ್ಞೂ, ಆತು ಆಯ್ತಾರ, ಆಫೀಸ್ಗೆ ಹೋಗಲ್ಲ, ಹೋಗಮಂತು. ಹ್ಞೂ, ಆತು ಹೇಳಂದ್ರೆ ಅಂದ್ರೆ ನಾನು ಇವಾಗ ಅದೇ ನಿಮ್ಮ ಅಕ್ಕದವ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ, ಆಯ್ತಾರ ದಿನ ಬರ್ರಿ ಅಂತ ಹೇಳ್ತೀನಿ. ಮತ್ತೆ ಅವರು ಬರ್ತಾರ, ಬಂದ್ರಂದ್ರೆ ಎಲ್ಲರೂ ಕೂಡಿ ಹೋಗಂಬ್ರತ್ತೆ. ಹಾಂ ಹಾಂ, ಆತು, ಹಚ್ಚ ಹಚ್ಚ. ಮತ್ತೆ ಎಲ್ಲರಿಗೂ ಕರಿತೇನು? ಅಯ್ಯೋ ಗುಂಡು, ಕರಿಬೇಕಲ್ಲಪ್ಪ ಮತ್ತೆ. ಅಲ್ಲ, ಅಕ್ಕದೋರವರ ಮೂವರು ಅಕ್ಕದೋರರ ಒಬ್ರಿಗೆ ಕರೆದ್ರೆ ಒಬ್ರಿಗೆ ಸಿಟ್ಟಲ್ಲನು, ಅದಕ್ಕೆ ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ತೀನಂತ. ಹ್ಞೂ, ಜಲ್ಜಾಗ ಹಚ್ತೀನ ಈಗ, ಹಚ್ಕೆ ಹಾಕಿ ಹೇಳ್ತೀನಿ. ಹ್ಞೂ, ತನುಜಾಗ ಮತ್ತತ್ರ ಒಂಜಾಗ ಇಬ್ರಿಗೂ ಹೇಳತ್ ಹೇಳ್ತೀನಿ, ಅವ್ರಾಗೆ ಹೇಳ್ತಾಳಕಿ. ಹ್ಞೂ, ನಾ ಈಗೆಲ್ಲ ಫೋನ್ ಮಾಡ್ತೀನಿ ತಗೋ. ಹೊಂಡು ಮತ್ತೆ ನೀ ಆಫೀಸ್ಗೆ ತಡ ಆಗ್ತದ ಹೋಗು, ಮತ್ತೆ ಮರಿಬೇಡ ನೋಡಪ್ಪ. ಹಾಂ ಹಾಂ, ಆತು ಹೇಳ್ದ, ಆತ ಆತು, ಮರೆಗಿಲ್ ತಗೋ, ಹೋಗಮಂತ ತಗೋ. ಹ್ಞೂ, ತಯಾರಾಗಂದ್ರೆ. ಏನು ಹೆಣ್ಣು ನೋಡಕ್ಕೆ ಹೋಗೋದು ಏನು? 150 ಹೆಣ್ಣು ನೋಡಿನ್ರಿ ಇಲ್ಲಿ ತನಕ, ಒಂದು ಹೆಣ್ಣು ಫಿಕ್ಸ್ ಆಗಿಲ್ಲ. ಅಲ್ರಿ, ಈಗಿನ ಕಾಲದಾಗ ನಾ ಬೇಡಂತ ಹುಡುಗಿಯರೇ ಸಿಗಲ್ಲ, ಏನು ಮಾಡೋದದ? ನಮಸ್ಕಾರ ರೀ ಎಲ್ಲರಿಗೂ. ಇದು ಯಾವುದು ಹೊಸ ಕ್ಯಾರೆಕ್ಟರ್ ತನಕತ್ತೀರನ್ರಿ? ಹಾಂ ರೀ, ನಾನಾ ನೋಡ್ರಿ ಸುಧಾಮಣಿ. ಇಷ್ಟೊತ್ತನ ಇವ್ರು ಮಾತಾಡ್ತೀರಲ್ರಿ ಸುಧಾಮಣಿ ಅಂತ ಹೇಳಿ, ಅದು ನಾನಾ ರೀ. ನಾ ಯಾಕೆ ಬಂದೀನಿ ಈಗ ಅಂತ ಅನ್ಕೊಂಡ್ರನ್ರಿ? ಯಾಕಂತಂದ್ರೆ ನಮ್ಮ ಗುಂಡನ ಬಗ್ಗೆ ನಿಮಗೊಂದಿಷ್ಟ ಇಷ್ಟು ಇನ್ಫಾರ್ಮೇಷನ್ ಕೊಡ್ಬೇಕಂತ ಬಂದೀನಿ ನೋಡ್ರಿ. ಹಾಂ, ಈಗ ಏನು ನೋಡಿದ್ರಲ್ಲ ನೀವು ಗುಂಡ, ಇವ ಗುಂಡೂರಾವ್ ಅಂತ ಹೇಳ್ರಿ ಇವನ್ ಪೂರ್ತಿ ಹೆಸರು. ಇವರಪ್ಪ ರಾಮ್ ಜೋಯಿಶ್, ಇವರವ್ವ ಅಲಮೇಲು ಅಂತ ಹೇಳ್ರಿ. ಇವನಿಗೆ ಮೂರು ಜನ ಅಕ್ಕಂದ್ರಿ, ಜಲಜ, ವನಜ, ತನುಜ ಅಂತ ಹೇಳಿ. ಮತ್ತು ಅವರಿಗೆ ಮೂವರು ಗಂಡ್ರಿ, ಮತ್ತು ಎಲ್ಲರಿಗೂ ಇಬ್ಬಿಬ್ರು ಮಕ್ಕಳು ಇರ್ತಾರೆ. ಇಷ್ಟು ಇದು ಇವ್ರ ಪರಿವಾರ ರೀ. ಇವನಿಗೆ ಹೆಣ್ಣು ನೋಡಿ ಮದ್ವೆ ಮಾಡೋದ ಒಂದು ದೊಡ್ಡ ಕೆಲಸ ಆಗ್ಯದ್ರಿ. ಅಲ್ರಿ, ಇಲ್ಲಿ ತನಕ 150 ಹೆಣ್ಣು ನೋಡೇನ್ರಿ, ಒಂದೂ ಪಾಸ್ ಆಗಿಲ್ರಿ. ಯಾಕಂತ ಕೇಳ್ತೀರೇನು? ಅದಕ್ಕೊಂದು ದೊಡ್ಡ ಲಿಸ್ಟೇ ಅದ ರೀ. ಅದೇನಪ್ಪ ಅಂತಂದ್ರೆ, ನಮ್ಮ ಗುಂಡೂರಾವ್ಗ ಮದ್ವೆ ಆಗ್ಬೇಕಂದ್ರೆ ಅವ್ನ ಹುಡುಗಿ ಅಪ್ಸರ ಇದ್ದಂಗೆ ಇರ್ಬೇಕಂತಂತ್ರಿ, ಹೇಳಿ ಮಾಡಿಸ್ದಂಗೆ ಇರ್ಬೇಕತ್ರಿ ಹುಡುಗಿ. ಅದೇನೋ ಹೇಳ್ತಾರಲ್ರಿ ಸಿನಿಮಾದಾಗ ಡೈಲಾಗ್, ಹುಡುಗಿಯರು ಹೆಂಗಿರ್ತಾರಂತ ಹೇಳಿ, ಕಾಮನ ಬಿಲ್ಲಿನಂತ ಕಣ್ಣುಗಳು, ಸಂಪಿಗೆಯಂತ ಮೂಗು, ತೊಂಡೆ ಹಣ್ಣಿನಂತ ತುಟಿ, ಹಾಗೆ ಬಾಳೆಹಣ್ಣಿನಂತ ಬಾಳೆ ತಿಂಡಿನಂತ ಮೈಕಟ್ಟು, ರೇಷ್ಮೆಯಂತ ಕೂದಲು, ಹೀಗೆ ಅದೇನೇನೋ ವರ್ಣನೆ ಮಾಡ್ತಾರಲ್ರಿ ಹೀರೋಗಳು ಹೀರೋಯಿನ್ಗಳಿಗೆ. ಹಂಗೆ ನಮ್ಮ ಗುಂಡುಗುನು ಏನದಂದ್ರೆ ಅಗ್ದಿ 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 ಪಸಂದಾಗಂತ ಹುಡುಗಿ ಬೇಕತ್ ನೋಡ್ರಿ. ಹಾಂ, ಅಲ್ರಿ, ಇಷ್ಟೆಲ್ಲ ಕ್ವಾಲಿಟಿ ಕೇಳೋ ಈ ಗುಂಡ ಹೆಂಗನ ಅಂತಂದ್ರೆ ನೀವೇ ನೋಡತ್ತೀರಲ್ಲ. ಹಾಂ, ತಲೆಯಾಗ ಮೂರು ಕೂದ್ಲವ, ಹಾಂ, ಒಂದು ಚಸ್ಮ, ಮತ್ತಂತ್ರ ಅದೇ ನೋಡ್ತಿರಲ್ಲ ಹಲ್ಲುಬ್ಬು. ಇಂಥ ಹುಡುಗಗ್ ಅಂತ ಹುಡುಗಿ ಬೇಕತ್ ನೋಡ್ರಿ. ಕಾಲ ಹೆಂಗದ ರೀ, ಇಂಥ ಗುಂಡುಗ್ ನಾವು ಮದ್ವೆ ಮಾಡ್ಬೇಕಾಗ್ಯದ್ರಿ ಈಗ ಹೆಂಗಾರ ಮಾಡಿ. ಅದ ನಮ್ಮ ವಿಡಿಯೋ ಉದ್ದೇಶ ರೀ. ಹಾಂ ರೀ, ಬರ್ರಿ ನೋಡೋಣಂತ ಮುಂದೆ ಏನಾಗ್ತೈತಂತ. ಈ ಸರ್ತಿಯರ ಹುಡುಗಿ ಒಪ್ಕೊಂಡ್ರೆ ಸಾಕಾಗ್ಯದ ನನಗೆ. ಹಾಂ, ಈ ಸಲನೂ ನಾ ಕೇಳಿದಂಥ ಹುಡುಗಿ ಸಿಕ್ಕರೆ ಅಟ್ಟ ಸಾಕು ನನಗೆ, ಮತ್ತಿನ್ನೇನು ಬೇಡ ಜೀವನದಾಗ. ಸಾಕು ಸಾಕಾಗ್ಬಿಟ್ಟದ ನನಗೂ ಹುಡುಗಿಯರು ನೋಡಿ ನೋಡಿ ನೋಡಿ. ಯಪ್ಪ ದೇವ್ರೆ, ಈ ಸಲರ ನನ್ನ ಮಗ ಒಪ್ಕೊಳ್ಳೋಂಥ ಹುಡುಗಿ ಸಿಗಲಿ. ಹಂಗ ಎಲ್ಲರಿಗಿಂತ ಮುಖ್ಯವಾಗಿ ಆ ಹುಡುಗಿಗೆ ನನ್ನ ಮಗ ಇಷ್ಟ ಆಗ್ಲಪ್ಪ, ಅಷ್ಟಾ ಸಾಕು ನೋಡಿ ನನಗೆ. 101 ಹೆಜ್ಜೆ ನಮಸ್ಕಾರ ಹಾಕ್ಬಿಡ್ತೀನಿ ನಿನಗೆ. ರೀ ಹೌದ್ರಿ, ಏನು ಮಾಡತ್ತೀರಿ ಮನ್ಯಾಗ? ಇವರೊಬ್ರು ಯಾವಾಗ ಬೇಕಂತೀನಿ ಅವಾಗ ಮನೆಗೆ ಇರಂಗಿಲ್ಲ, ಎಲ್ಲರ ಹೋಗ್ಬಿಟ್ಟಿರ್ತಾರೆ. ಹೋಲ್ ಬಿಡು, ಮಾದವ್ರು ಬರೋದ್ರಾಗ ಬಟ್ಟೆ ಯಾರ ಒಣಗಾಕ್ ಬರ್ತೀನಿ, ಅಲ್ತನ ಬಟ್ಟೆ ಒಣಗ್ತಾವ, ಬಂದ ಮೇಲೆ ಜಲ್ಜಾಗ ಫೋನ್ ಮಾಡಿ ಹೇಳಿದ್ರಾಯ್ತು. ಈ ಫೋನ್ ಒಂದು ಎಲ್ಲಿಟ್ಟಿರ್ತೀನಿ ನೆನಪೇ ಆಗಲ್ಲ ನನಗಂತ್ರ.
ಹಲೋ, ಹಾಂ ಜಲ್ಜಾ, ಆರಾಮಿದ್ದೀನವ? ಹಾಂ ಬೇವ, ನಾ ಆರಾಮಿದ್ದೀನಿ ನೋಡು, ನೀ ಆರಾಮಿದ್ದಿ? ಹಾಂ ಆರಾಮಿದ್ದೀನವ. ಏನಿಲ್ಲ, ನಾಡದ ಆಯ್ತೋರ್ ದಿನ ನಿಮ್ಮ ತಮ್ಮಾಗ ಹೆಣ್ಣು ನೋಡಕ್ಕೆ ಹೋಗತ್ತದ, ಅದಕ್ಕೆ ಬರ್ತೀರಿಲ್ಲ ಮತ್ತೆ? ಹಾಂ ಆತು ಬಿಡುವೆ, ಬರ್ತೀವಂತ. ಹಾಂ ಆಯ್ತವ, ಮತ್ತು ಮಕ್ಕಳು ಹಳೆಯಂದ್ರು ಎಲ್ಲರಿಗೂ ಕರ್ಕೊಂಡು ಬಾ ಮತ್ತೆ. ಹಾಂ ಹಾಂ ಆತಾತು, ಕರ್ಕೊಂಬರ್ತೀನಂತ ತಗೋ. ಮತ್ತು ಅವ್ರಿಲ್ಲ ಮನ್ಯಾಗ, ಬಂದ್ಮೇಲೆ ಕೇಳ್ತೀನಿ, ಬರ್ತಿದ್ರಂದ್ರೆ ಕರ್ಕೊಂಬರ್ತೀನಂತ. ಅಯ್ಯ ಹಂಗೆ ಮಾಡಬೇಡವಾ, ಕರ್ಕೊಂಡು ಬಾ, ಹಳೇದವ್ರನ್ನು ಬರಬೇಕಲ್ಲ, ಹಳೇಂದ್ರಿಲ್ಲ ಅಂದ್ರೆ ಚಲೋ ಅನ್ಸಂಗಿಲ್ಲ ಅದು, ಅದಕ್ಕೆ. ಹಾಂ ಮತ್ತು ನಿಮ್ಮ ತಂಗಿಯರಿಬ್ಬರಿಗೂ ಫೋನ್ ಮಾಡಿ ಹೇಳ್ಬಿಡ ಒಂಜರ, ನನಗೆ ಅವ್ರ ನಂಬರ್ಗೆ ಹಚ್ಚಕ್ಕೆ ಬರಂಗಿಲ್ಲ, ಇದು ನಂಗೆ ಗೊತ್ತಾಗಲ್ಲ, ನಿಂದೊಬ್ಬಕಿನ ನಂಬರ್ ಗೊತ್ತಾತೈತೆ ನಿನಗೆ, ಅದಕ್ಕೆ. ಹಾಂ ಅವರಿಬ್ಬರಿಗೆ ಹಚ್ಚಿ ಹೇಳ್ತಿಲ್ಲ, ಆಯ್ತೋರ್ ದಿನ ಬರ್ಬೇಕಂತ ಹೇಳು. ಮತ್ತು ಅವ್ರಿಗೂ ಹಳೆಂದ್ರಿಗೆ ಎಲ್ಲರಿಗೂ ಕರ್ಕೊಂಡು ಬಾ ಅಂತ ಹೇಳಿ ನೋಡು. ಹಾಂ ಹಾಂ ಆತಾತು, ನಾ ಹೇಳ್ತೀನಿ, ಫೋನ್ ಮಾಡಿ ಇವಾಗ ಹೇಳ್ತೀನಂತ, ಕರ್ಕೊಂಡು ಬರಕ್ಕೆ ಹೇಳ್ತೀನಂತ. ಹಾಂ ಆತು ನೋಡುವ, ಅಟ್ಟ ಮಾಡು, ಭಾಳ ಚಲೋ ಆಕ್ಕೈತಿ. ಮತ್ತು ಮರಿಬೇಡ. ನಾನು ನಿಮ್ಮಪ್ಪ ಬಂದ ಮೇಲೆ ಹೇಳ್ತೀನಿ, ನಿಮ್ಮಪ್ಪಾಗ ಹಚ್ಚಲಕ್ಕೆ ಹೇಳ್ತೀನಿ, ಸಂಜೆ ಕಡೆ ಅವರಿಬ್ಬರಿಗೂ ಫೋನ್ ಹಚ್ಚಕ್ಕೆ ಹೇಳ್ತೀನಿ. ಅಂದ್ರೂ ನೀವು ಒಂದ್ಸಲ ಮಾಡಿರು. ಹಾಂ ಹಾಂ ಆತು ಬಿಡ್ವೆ, ನಾ ಹಚ್ತೀನಂತ ಇವಾಗ ಹಚ್ಚಿ ಹೇಳ್ತೀನಂತ. ಅಂದಂಗೆ ಮತ್ತು ಯಾವೂರಿಗೆ ಹೆಣ್ಣು ನೋಡಕ್ಕೆ? ಅಯ್ಯ ಯಾವೂರಿಗೂ ಇಲ್ಲ, ಇದ ಊರಾಗ ಅಂತ. ಸುಧಾಮಣಿ ಇಲ್ಲ, ಸುಧಾಮಣಿ ಅವ್ರ ಅಕ್ಕಗ ಮಗಳಾಳತ್ತ, ಸುಧಾಮಣಿ ಹೇಳಿದ್ಲ ಅದಕ್ಕೆ. ಯಾವ ಸುಧಾಮಣಿ ಬೇವ? ಅಯ್ಯ ನಮ್ಮ ಭಜನಿ ಸಂಘದಾಗಳ ಆಕಿ, ಭಜನಿ ಮಾಡಕ ಅಲ್ಲಿ ಇಲ್ಲಿ ಬರ್ತಾಳಲ್ಲ, ಅವಾಗ ಇವಾಗ ಗುಡಿನಾಗೆಲ್ಲ ಭೇಟಿ ಹಾಕಿರ್ತಾಳ ನೋಡು. ಹೋದ್ ಬರೀ ನಾವು ಗುಡಿಗೆ ಹೋದಾಗ ಭೇಟಿ ಆಗಿದ್ಲಲ್ಲ ನಿಂಗ, ನೀ ಸುಧಾ ಆಂಟಿ ಸುಧಾ ಆಂಟಿ ಅಂತೀರಲ್ಲ. ಓಹೋ, ಆ ಸುಧಾ ಆಂಟಿನಾ? ಹಾಂ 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 ಹಾಂ, ಅವ್ರ ಅಕ್ಕನ ಮಗಳಾಳ ಏನು? ಹ್ಞೂನವ್ವ, ಅವ್ರ ಅಕ್ಕನ ಮಗಳಾಳತ್ತ, ಸಾಲಿ ಬಿ ಚಲೋ ಕಲ್ತಾಳತ್ತ, ಮತ್ತು ನೌಕರಿನೂ ಮಾಡ್ಲಕತ್ತಾಳತ್ತ. ಹಾಂ ಮತ್ತು ನಿಮ್ಮ ತಮ್ಮ ಹೇಳ್ಯಾನಲ್ವಾ 3 ಭಾಷೆ ಮಾತಾಡ್ಬೇಕತ್ತ, ಹ್ಞೂ ಅದನ್ನು ಮಾತಾಡ್ತಾಳತ್ತಕ್ಕಿ. ಅದಕ್ಕೆ ಮತ್ತೆ ನೋಡಿ ಬಂದ್ರೆ ಆಯ್ತಲ್ಲ, ಇಲ್ಲೇ ಅದ ಹೆಂಗೂ ಯಾವ್ರಿಗೂ ಹೋಗೋದಿಲ್ಲ ಏನಿಲ್ಲ, ಅದಕ್ಕೆ. ಸರಿ ಬಿಡ್ವೆ, ಆತಂದ್ರೆ ಬರ್ತೀವತ್ತ, ನಾವು ಬರ್ತೀವತ್ತ. ನೀನು ಒಂದ್ಸಲ ಫೋನ್ ಮಾಡವ್ರಿಗೆ. ಹಾಂ ಹಾಂ ಆತು ತಗೋ ಅಂದ್ರೆ ಇಡ್ಲಿ ನಾ ಫೋನು. ಹಾಂ ಆತಾತು ಇಡು. ಬಟ್ಟಿಯರ ಮಣಿಗೆ ನೋಡಿ ತೊಗೊಂಬರ್ತೀನಿ, ಇನ್ನೂ ತನ ಆದ್ರೂ ಇವ್ರು ಬರಲೇ ಇಲ್ಲ. ಅಯ್ಯೋ ಇವಾಗ ಬಂದ್ರನ್ನ ನೀವು? ಎಲ್ಲಿಗೆ ಹೋಗಿದ್ರಿ ಮುಂಜಾನಿಂದ? ಮನೆಗೆ ಇದ್ದಿದ್ದಿಲ್ಲ? ಹಿಂಗೆ ಹೊರಗೆ ಹೋಗಿದ್ದೆ ಬಿಡು, ಮನ್ಯಾಗ ಕೂತು ಏನು ಮಾಡೋದದ, ಸಂಜೆ ಮಟ್ಟ ಮನ್ಯಾಗ ಕುಂದ್ರದೇ ಅದಲ್ಲ, ಅದಕ್ಕೆ ಹಿಂಗೆ ಬ್ಯಾಸರ್ಲಕತ್ತಿತ್ತು, ಹೊರಗೆ ಹೋಗಿದ್ದೆ. ಮತ್ತು ಎಲ್ಲಿಗೆ ಹೊಂಟೀನಿ? ಎಲ್ಲೂ ಇಲ್ರಿ, ಎಲ್ಲ ಬಟ್ಟೆ ಒಣಗಾಕಿನಲ್ಲ, ತೊಗೊಂಬರ್ತೀನಿ ಬಟ್ಟೆ. ಮತ್ತು ಮಳೆ ಗಿಳಿ ಬತ್ತಂದ್ರೆ ಆಮೇಲೆ ಎಲ್ಲ ತೊಯ್ದು ಹೋಗ್ತಾವ, ಅದಕ್ಕೆ ತೊಗೊಂಡು ಬರ್ತೀನಿ ಅಂತ. ಕುಂದರ್ ನಡೀರಿ ಒಂದಿಟ್ಟು ಒಂಜಾಗ ಮತ್ತು ತನುಜಾಗ ಫೋನ್ ಹಚ್ಚಕತ್ತೀರತ್ತ, ಅದಕ್ಕೆ ಒಂಜಾಗ ತನುಜಾಗ ಫೋನ್ ಹಚ್ಚೋದು, ಈಗ ಯಾಕೆ ಫೋನ್ ಹಚ್ಚೋದು ಅವರಿಗೆ? ಅಯ್ಯೋ ನನ್ನ ಕತಿ ರಾಮಾಯಣ, ಅದೇನೋ ಹೇಳ್ತಾರಲ್ಲ, ಕೊಂಕಣ ಸುತ್ತಿ ಮೈಲಾಪುರಕ್ಕೆ ಹೋದ್ರೆ ತಾಕಂಗಾಯ್ತು ನಿಮ್ಮ ಕತಿ. ಅಲ್ರಿ, ನಿನ್ನನ್ನು ಹೇಳಿದ್ನಿಲ್ಲ, ಗುಂಡುಗ ಹೆಣ್ಣು ನೋಡಬೇಕು, ಈ ಆಯ್ತವ್ರ ದಿನ ಹೆಣ್ಣು ನೋಡಕ್ಕೆ ಹೋಗಂಬ್ರಿ ಅಂತ ಹೇಳಿ. ಮತ್ತು ಮಕ್ಳಿಗೆ ಕರೆಯೋದು ಬೇಡ ಹೆಣ್ಮಕ್ಳಿಗೆ? ಏ ಕರಿಬೇಕು ಕರಿಬೇಕು, ಹೆಣ್ಮಕ್ಳು ಇಲ್ಲ ಅಂತಂದ್ರೆ ಹೆಂಗೆ ನಡೀತದ? ಹ್ಞೂ ಅಂದಂಗೆ ಗುಂಡು ಹೇಳ್ದಿ ಮತ್ತೆ ಹೆಣ್ಣು ನೋಡಕ್ಕೆ ಹೋಗೋದು. ಅಯ್ಯೋ ಕತಿ ರಾಮ, ನಾ ಬೆಳಿಗ್ಗೆನೆ ಹೇಳಿ ಅವನಿಗೆ, ಮುಂಜಾನೆ ಆಫೀಸ್ ಹೊಂಟಿದ್ನಲ್ಲ ಅವಾಗ ಹೇಳ್ದ, ಮತ್ತೆ ನನಗೂ ನೆನಪು ಹೋಯ್ತಂದ್ರೆ ಏನು ಮಾಡೋದಂತ ಹೇಳಿ ಹೇಳಿನಿ.
ಹೇಳ್ತೀನಿ ಅಂದಾನ. ಇನ್ನು ಮತ್ತೆ ನಾಳೆ ನಾಡ್ದೆ ಇನ್ನೂ 2 ದಿನ ಟೈಮ್ ಆದಲ್ಲ, ಮತ್ತೆ ಅದಕ್ಕೆ ಹೇಳ್ತೀನಿ ಅಂದಾನ. ಎಲ್ಲೂ ಹೋಗಲ್ಲ ಅಂದಾನವ. ಮತ್ತು ಇವರಿಗೂ ಫೋನ್ ಹಚ್ಚಬೇಕಲ್ಲ, ಜಲ್ಜಾಗ ಹಚ್ಚಿನಿ, ಆಕೆ ಬರ್ತೀನಿ ಅಂದಾಳ. ಮತ್ತು ಒಂಜಾಗಿಟ್ಟು ತನ್ನಜಾಗಿಟ್ಟು ನೀನ ಹೇಳಬಾ ಅಂದೀನಿ. ಅಂದ್ರೂ ಮತ್ತೆ ನಾವು ಒಂದು ಮಾತು ಹೇಳಬೇಕಲ್ಲ ಅಪ್ಪವಾಗಿ, ಅದಕ್ಕೆ ಹಾಂ ಹಚ್ಚಿರಿ, ಫೋನ್ ಹಚ್ಚಿರಿ, ಹೇಳ್ರಿ ಒಂದು ಜರ ಬರತ್ತೆ ಹೇಳ್ರಿ, ಗಂಡ ಮಕ್ಕಳು ಕರ್ಕೊಂಡು ಬಾ ಅಂತ ಹೇಳ್ರಿ. ಹ್ಞೂ ಆತು ತಗೋ, ಹೇಳ್ತೀನಂತ. ಒಂದು ಕಪ್ ಚಾರ ಮಾಡ್ಕೊಡ, ತಲೆನ ಬ್ಯಾನಿ ಎಲ್ಲತ್ತದ ಯಾಕೋ. ಹ್ಞೂ ಆತು ಹೇಳ್ರಿ, ಮಾಡ್ಕೊಡ್ತೀನಂತ. ಹ್ಞೂ ನಿಮಗೆ ಚಂತನ ಚಾ ಕುಡಿದ್ರು ಸಾಕಾಗಲ್ಲ. ಏ ಹಂಗ್ಯಾಕತ್ತಿ, ಒಂದು ಮುಂಜಾನೆ ಒಂದು ಕಪ್ ಚಾ ಕೊಟ್ಟಾಕಿದ್ದಿ, ಇನ್ನೂ ಮಟ ಒಂದು ಕಪ್ ಚಾ ಕೊಟ್ಟಿಲ್ಲ. ಈಗ ಒಂದು ಕಪ್ ಚಾ ಕೇಳಿದ್ರೆ ಇದೇ ಹೇಳ್ತ ನೋಡಿ ಯಾವಾಗ ನೋಡಿದ್ರು. ಹ್ಞೂ ಹೌದು ಹೌದ್ರಿ. ಹ್ಞೂ ಚಾ ಯಾವಾಗ ಬೇಕಾಗ್ತದಂದ್ರೆ ಅವಾಗ ತಲೆ ನೋವು ಬರ್ತದೆ ನಿಮ್ಗೆ, ಇಲ್ಲಾಂದ್ರೆ ಏನೂ ನೋವಿರಲ್ಲ. ನಡೀರಿ, ಕೊಡ್ತೀನಂತ.